ವೆರಿಕೋಸ್ ವೆನ್ಸ್ ಅನ್ನೋದು ತುಂಬ ಕಾಮನ್ ಆಗಿದೆ, ಜನಕ್ಕೆ ಭಯ ಆಗ್ತಾ ಇದೆ. ಇಲ್ಲಿ ಹಸಿರು ನರಗಳು ಯಾವಾಗ ಕಾಣುತ್ತೆ, ವೆಬ್ ಥರ ಆಗುತ್ತಲ್ಲ, ಆಗ ನೀವು ಕೇರ್ ತಗೋಬೇಕು. ಹೃದಯಕ್ಕೆ ಒಂದ್ಸಲ ಕೆಟ್ಟ ರಕ್ತ ಹೋದ್ಮೇಲೆ ಅದು ಅಲ್ಲಿ ಆಕ್ಸಿಜನೇಟೆಡ್ ಆಗಿ ಎಲ್ಲ ಕಡೆಗೆ ಹೋಗ್ಬೇಕು. ನ್ಯಾಚುರಲ್ ಹೀಲಿಂಗಲ್ಲಿ ಬೇಕಾದಷ್ಟು ಗಿಡಮೂಲಿಕೆಗಳಿದೆ. ಅಶ್ವಗಂಧ ಆಗಿರ್ಬೋದು, ಜ್ಯೇಷ್ಠಮಧು ಆಗಿರ್ಬೋದು. ಎಲ್ಲಿ ರಕ್ತ ನಮಗೆ ಮೇಲ್ಮುಖವಾಗಿ ಹರಿಯುತ್ತೆ ಅಂಥ ಪೋಸ್ಚರ್ಸನ್ನು ಮಾಡಬೇಕು. ಉತ್ಥಾನ ಪಾದಾಸನ ಆಗಿರ್ಬೋದು, ಮಸಾಜ್ ಆಗಲಿ, ಪ್ರೆಷರ್ ಪಾಯಿಂಟ್ಸ್ ಆಗಲಿ, ಮುದ್ರಾಗಳ ಕಾಂಬಿನೇಷನ್, ಅದರಲ್ಲೂ ಪೃಥ್ವಿ ಮತ್ತು ಜಲ. ಕಾಯಿಲೆ ಬಂದ ನಂತರ ಕೂಡ ಸರಿ ಮಾಡ್ಕೋಬೋದು. ಬಾರದೇ ಇರೋ ಹಾಗೆ ನಿಮ್ಗೇನು ಎಕ್ಸಸೈಸ್ ಹೇಳಿದ್ದೆ ಅದನ್ನೆಲ್ಲ ಫಾಲೋ ಮಾಡಿ. ಎಲ್ರಿಗೂ ನಮಸ್ಕಾರ, ನಾನು Dr. Latha Shekhar. Varicose veins ಅನ್ನೋದು ತುಂಬ ಕಾಮನ್ ಆಗಿದೆ, ಜನಕ್ಕೆ ಭಯ ಆಗ್ತಾ ಇದೆ. ಯಾಕೆಂದರೆ ನೀವು ಅದು ಬ್ಲಾಸ್ಟ್ ಮಾಡ್ತೀರಿ ಅಥವಾ ಏನೇನೋ ತೊಂದರೆ ಆಗುತ್ತೆ, ಚರ್ಮ ಕಪ್ಪಾಗ್ತಾ ಹೋಗುತ್ತೆ, ಕೊನೆಗೆ ಗ್ಯಾಂಗ್ರೀನ್ವರೆಗೂ ರೀಚ್ ಆಗೋ ಸಾಧ್ಯತೆ ಹೆಚ್ಚಾಗ್ತಾ ಇದೆ. ಸೊ ಸ್ಕಿನ್ ಪ್ರಾಬ್ಲಮ್ ಬರೀ ಫಂಗಲ್ ಇನ್ಫೆಕ್ಷನ್ನು ಅದು ಇದು ಅಂತ ಅಂದ್ಕೊಂಡಿರ್ತೀರಿ, ನಿಮ್ಗೆ ಗೊತ್ತಾಗಿರೋದಿಲ್ಲ. ಇಲ್ಲಿ ಹಸಿರು ನರಗಳು ಯಾವಾಗ ಕಾಣುತ್ತೆ, ವೆಬ್ ಥರ ಆಗುತ್ತಲ್ಲ, ಆಗ ನೀವು ಕೇರ್ ತಗೋಬೇಕು. ಕಾಲು ನೋವು ಬರ್ತಾ ಇರುತ್ತೆ ಅಂಥ ಟೈಮಲ್ಲಿ, ಯಾಕೆಂದರೆ ಇಲ್ಲಿ ನರಕ್ಕೆ ಶಕ್ತಿ ಇರೋದಿಲ್ಲ. ಸೊ ಹೃದಯಕ್ಕೆ ಮಲಿನ ರಕ್ತ ಹರಿಬೇಕಲ್ವಾ, ಸೊ ಅಲ್ಲಿ ಅಡೆತಡೆ ಆದಾಗ ಏನಾಗುತ್ತೆ, ಸೊ ಹೃದಯಕ್ಕೆ ಒಂದ್ಸಲ ಕೆಟ್ಟ ರಕ್ತ ಹೋದ್ಮೇಲೆ ಅದು ಅಲ್ಲಿ ಆಕ್ಸಿಜನೇಟೆಡ್ ಆಗಿ ಎಲ್ಲ ಕಡೆಗೆ ಹೋಗಬೇಕು. ಸೊ ಅಲ್ಲೇ ಪ್ರಾಬ್ಲಮ್ ಆಗೋದ್ರಿಂದ ನಿಮಗೆ ಫ್ಯೂಚರಲ್ಲಿ ಏನೋ ಬೇರೆ ಬೇರೆ ಥರ ಸರ್ಕ್ಯುಲೇಷನ್ ಇಶ್ಯೂಸು ಬರ್ಬೋದು. ಯಾವಾಗ ರಕ್ತ ಪರಿಚಲನೆ ಸರಿಯಾಗೋದಿಲ್ಲ, ನರಕ್ಕೆ ಶಕ್ತಿ ಇರೋದಿಲ್ಲ, ಆಗ ಇದೆಲ್ಲ ಪ್ರಾಬ್ಲಮ್ ಬರುವಂಥದ್ದು. ನ್ಯಾಚುರಲ್ ಹೀಲಿಂಗಲ್ಲಿ ಬೇಕಾದಷ್ಟು ಗಿಡಮೂಲಿಕೆಗಳಿದೆ. ಅಶ್ವಗಂಧ ಆಗಿರ್ಬೋದು, ಜ್ಯೇಷ್ಠಮಧು ಆಗಿರ್ಬೋದು, ಇಂಥದ್ದು ತುಂಬ ಕಾಂಬಿನೇಷನ್ ಮಾಡಿ ನಾವೊಂದು 20 ಥರ ಗಿಡಮೂಲಿಕೆಗಳನ್ನು ಹಾಕಿ ಕೊಟ್ಟಾಗ ಅದು ಕೂಡ ಸರ್ಕ್ಯುಲೇಷನ್ ಕರೆಕ್ಟ್ ಆಗ್ತಾ ಬರುತ್ತೆ. ಅಂದರೆ ಯಾವಾಗ ರಕ್ತ ಪರಿಚಲನೆ ಸರಿ ಹೋಗುತ್ತೆ, ಆಗ ನಿಮ್ಗೇನು ಹಸಿರು ನರ ಕಾಣುತ್ತೆ ಅಥವಾ ಬೇರೆ ಸ್ಕಿನ್ ಕಪ್ಪಾಗ್ತಾ ಇರೋದು ಕರೆಕ್ಟ್ ಆಗ್ತಾ ಬರುತ್ತೆ. ಎಲ್ಲಿ ಸರ್ಕ್ಯುಲೇಷನ್ ಸರಿ ಇರೋದಿಲ್ಲ ಅಲ್ಲಿ ಆಟೋಮೆಟಿಕ್ಕಾಗಿ ಸೆಲ್ ಏನಾಗುತ್ತೆ, ಡೆಡ್ ಆಗ್ತಾ ಹೋಗುತ್ತೆ. ತುಂಬ ಪ್ರಾಬ್ಲಮ್ ಆದರೆ ಲಾಸ್ಟವರಿಗೆ ಎಷ್ಟೋ ಜನಕ್ಕೆ ನೋಡಿದ್ದೀವಲ್ವ, ಸೊ ಅದು ಗ್ಯಾಂಗ್ರೀನ್ವರೆಗೂ ಉಂಟಾಗ್ತಾ ಹೋಗುವಂಥದ್ದು ಸರ್ಕ್ಯುಲೇಷನ್ ಪ್ರಾಬ್ಲಮಿಂದನೇ. ಸೊ ನೀವು ಇದನ್ನು ಓವರಾಲ್ ಆಗಿ ಸರಿ ಮಾಡ್ಕೊಳ್ತಾ ಹೋಗಬೇಕು. ಫುಡ್ ಹ್ಯಾಬಿಟ್ಸಿಂದ ಹಿಡಿದು ಕೆಲವೊಂದು ಪರ್ಟಿಕ್ಯುಲರ್ ಎಕ್ಸಸೈಸ್ ಅಂದರೆ ಸೊ ಎಲ್ಲಿ ರಕ್ತ ನಮಗೆ ಮೇಲ್ಮುಖವಾಗಿ ಹರಿಯುತ್ತೆ ಅಂಥ ಪೋಸ್ಚರ್ಸನ್ನು ಮಾಡಬೇಕು. ಉತ್ಥಾನ ಪಾದಾಸನ ಆಗಿರ್ಬೋದು, ಹಲಾಸನ, ಸರ್ವಾಂಗಾಸನ, ಅಥವಾ ಗೋಡೆಗೆ ನಿಮ್ಗೆ ಅದೆಲ್ಲ ಮಾಡ್ಲಿಕ್ಕೆ ಕಷ್ಟ ಆದರೆ ಗೋಡೆಗೆ ಕಾಲನ್ನು ಇಟ್ಟು ಮಲ್ಕೋಬೇಕು. ಒಂದು 10 ನಿಮಿಷ 15 ನಿಮಿಷ ಆ ಥರ ಉಲ್ಟಾ ಡೈರೆಕ್ಷನಲ್ಲಿ ಬ್ಲಡ್ ಹರಿಯೋ ಥರ ಮಾಡ್ಕೋಬೇಕು. ಮತ್ತು ತುಂಬ ಹೊತ್ತು ನಿಂತು ಮಾಡುವಂಥದ್ದು, ಟೀಚರ್ ಆಗಲಿ ಡಾಕ್ಟರ್ಸ್ ಆಗಲಿ ಎಲ್ಲ ನಿಂತೇ ಇದ್ದರೆ ಅದು ಕೂಡ ಪ್ರಾಬ್ಲಮ್ ಆಗುತ್ತೆ. ಸೊ ಅದನ್ನು ಕೂಡ ಗಮನ ಕೊಟ್ಟು ಸರಿ ಮಾಡ್ಕೊಳ್ತಾ ಹೋಗಬೇಕು. ಸೊ ಇದೆಲ್ಲ ಮಾಡಿದ್ರೆ ನಿಮಗೆ ವೆರಿಕೋಸಿಗೆ ಬ್ಲಾಸ್ಟ್ ಮಾಡೋದು, ಇನ್ನೇನೋ ಆಪ್ರೇಷನ್ ಮಾಡಿಸ್ಕೊಳ್ಳೋದು ಇದರ ಅವಶ್ಯಕತೆ ಇರೋದಿಲ್ಲ. ಅದು ಮಾಡಿದ್ರೂ ಕೂಡ ಒಂದು ಕಡೆ ಬ್ಲಾಸ್ಟ್ ಮಾಡಿದ್ರೆ ಮತ್ತೊಂದು ಕಡೆ ಉಬ್ಬೆ ಉಬ್ಬುತ್ತಲ್ವ. ಸೊ ಅದನ್ನು ನ್ಯಾಚುರಲಾಗೇ ನೀವು ಮಸಾಜ್ ಆಗಲಿ, ಪ್ರೆಷರ್ ಪಾಯಿಂಟ್ಸ್ ಆಗಲಿ, ಮುದ್ರಾಗಳ ಕಾಂಬಿನೇಷನ್, ಅದರಲ್ಲೂ ಪೃಥ್ವಿ ಮತ್ತು ಜಲ.
ಇದರ ಕಾಂಬಿನೇಷನಲ್ಲಿ ತುಂಬ ಚೆನ್ನಾಗಿ ಕೆಲಸ ಮಾಡ್ತಾ ಹೋಗುತ್ತೆ. ಸೊ ಯಾಕೆಂದರೆ ಇಲ್ಲಿ ಕೂಡ ನಮಗೆ ಎಲ್ಲ ಎನಿ ಫ್ಲೂಯಿಡ್ ಇಂಬ್ಯಾಲೆನ್ಸನ್ನು ಕೂಡ ಸರಿ ಮಾಡುತ್ತೆ. ಹಾಗೆಯೇ ನರ್ವಿಗೆ, ಮಸಲಿಗೆ, ಬೋನಿಗೆ ಶಕ್ತಿ ಕೊಡುತ್ತೆ. ಈಗ ಕಾಯಿಲೆ ಬಂದ ನಂತರ ಕೂಡ ಸರಿ ಮಾಡ್ಕೋಬೋದು. ಬಾರದೇ ಇರೋ ಹಾಗೆ ನಿಮ್ಗೇನು ಎಕ್ಸಸೈಸ್ ಹೇಳಿದ್ದೆ ಅದನ್ನೆಲ್ಲ ಫಾಲೋ ಮಾಡಿ. ಹಾಗೆಯೇ ಎಲ್ಲ ಥರದಲ್ಲೂ ಓವರಾಲ್ ಆಗಿ ಮುದ್ರಗಳ ಕಾಂಬಿನೇಷನ್ ಆಗಿರ್ಬೋದು, ಪ್ರಾಣಾಯಾಮ ಆಗಿರ್ಬೋದು, ಫಿಸಿಕಲ್ ಪೋಶ್ಚರ್ ಆಗಿರ್ಬೋದು, ಇದನ್ನೆಲ್ಲ ಮಾಡ್ತಾ ಹೋದರೆ ಯಾವುದೇ ರೀತಿ ತೊಂದರೆ ಬರೋದಿಲ್ಲ. ಬಂದಾಗ ಕೂಡ ನೀವು ಕರೆಕ್ಟ್ ಮಾಡ್ಕೊಳ್ಳೋದು ನಿಮ್ಮ ಕೈಯಲ್ಲಿರುತ್ತೆ. ಸೊ ಇದನ್ನೆಲ್ಲ ಫಾಲೋ ಮಾಡಿ. ಎಲ್ರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.